ಇದು ನಿನ್ನ ಕಥೆಯ ಆರಂಭ. ಎಲ್ಲರೂ ನಿನ್ನನ್ನು ಮರ್ತಿರುವಾಗ ನೀನು ನಿನ್ನನ್ನು ನೆನೆಸ್ಕೊಳ್ಬೇಕಾದ ಸಮಯ ಬಂದಿದೆ. ನಿನ್ನೊಳಗಿನ ಶಕ್ತಿ ನಿನಗೆ ಗೊತ್ತಿಲ್ಲ. ನಿನ್ನ ಕನಸುಗಳು ನಿನ್ನನ್ನು ಕರೆದೊಯ್ಯುತ್ತದೆ ಮುಂದೆ. ಆದ್ರೆ ನೀನು ಕೇಳ್ತಾ ಇದೀಯಾ? ನಿನ್ನ ಮನಸ್ಸನ್ನ ಮಾತನ್ನ ನೀವು ಕೇಳ್ತಾ ಇದ್ದೀರಾ ಅಂತ ಒಂದ್ಸಲ ತಿಳ್ಕೊಬೇಡಿ, ಒಂದ್ಸಲ ಯೋಚನೆ ಮಾಡಿ. ಈಗ ನಿಲ್ಬೇಡಿ, ಈಗ ತಿರುಗು ನೋಡಬೇಡಿ, ಈಗೇನೇ ಇದ್ರೂ ಮುಂದೆ ಹೊರಿತಾ ಹೋಗಿ, ಮುಕ್ತವಾಗಿಟ್ಕೊಳ್ಳಿ ಮನಸ್ಸನ್ನ, ಹಾಗೂ ತುಂಬಾ ಕಷ್ಟಪಡಿ ಲೈಫಲ್ಲಿ ಮುಂದುವರಿತಾ ಹೋಗ್ತೀರಾ. ನಿಮ್ಗೆ ಗೊತ್ತಿರೋ ಹಾಗೆ ಯಾವುದೇ ಮರ ಒಂದೇ ಸಲ ಮರ ಆಗಲ್ಲ. ಬೀಜ ನಾವು ಏನು ನೆಲದೊಳಗೆ ಉತ್ತಿ ಬಿತ್ತಿದಾಗ ಅಲ್ಲಿ ನೆಲದಲ್ಲಿ ಊತು ಮೌನವಾಗಿ ಬೆಳೀತಾ ಹೋಗುತ್ತೆ. ಯಾರು ನೋಡದ ಸಮಯದಲ್ಲಿ ಅದು ತನ್ನ ಶಕ್ತಿಯನ್ನ ಸಂಗ್ರಹಿಸ್ತಾ ಹೋಗುತ್ತೆ. ನೀವು ಈಗಲೇ ಫಲ ನೀಡಬೇಕೆಂದು ಯೋಚಿಸ್ತಾ ಇದ್ರೆ ಆ ಗಿಡನೂ ಕೂಡ ಎಷ್ಟು ವರ್ಷ ತಗೊಂಡು ಮರ ಆಗುತ್ತಲ್ಲ, ಅದೇ ರೀತಿ ನೀವು ಕೂಡ ನಿಮಗೆ ಸಕ್ಸಸ್ ಕೂಡ ನಿಧಾನಕ್ಕೆ ಬರುತ್ತೆ. ನೀವು ಬೆಳೆಯುವ ಪ್ರಕ್ರಿಯೆಯನ್ನ ಮರಿಬೇಡಿ. ಪ್ರತಿ ದಿವಸ ಒಂದು ಹೆಜ್ಜೆ ಇಡಿ, ಪ್ರತಿ ದಿವಸ ಒಂದು ಬೆಳಕ ಕಡೆ ಮೂವ್ ಆಗಿ, ಬೆಳಕ ಕಡೆ ಯೋಚನೆ ಮಾಡಿ, ಪ್ರತಿ ದಿವಸ ಒಂದು ನಂಬಿಕೆಯನ್ನ ಬೆಳೆಸ್ಕೊಳ್ಳಿ. ನೀವು ಬಿದ್ದರೆ ಅದು ಸೋಲು ಅಲ್ಲ, ಅದು ಪಾಠ. ನೀವು ನಿಲ್ಲಿಸಿದ್ರೆ ಅದು ಅಂತ್ಯವಲ್ಲ, ಅದು ವಿರಾಮ ಅಂತ ಅನ್ಕೊಳ್ಳಿ. ಆದ್ರೆ ನಿಲ್ಸೋದು ಪರ್ಮನೆಂಟ್ ಆಗಿ ನಿಲ್ಲಿಸ್ಬೇಡಿ, ಟೆಂಪ್ರವರಿ ಆಗಿರ್ಲಿ. ನೀವು ನಗುವನ್ನ ಮರೆಯದಿದ್ರೆ ನೀವು ಇನ್ನೂ ಹೋರಾಟದಲ್ಲಿದ್ದೀರಾ ಅಂತ ಅರ್ಥ. ಯಾವಾಗ ನೀವು ನಂಬಿಕೆಯಿಂದ ಕಳ್ಕೊಂತ ಹೋಗ್ತೀರಾ ಆವಾಗ ನಿಮ್ಮ ಹೋರಾಟ ನಿಲ್ಲುತ್ತೆ. ನೆನಪಲ್ಲಿರ್ಲಿ, ನಂಬಿಕೆನ ಯಾವತ್ತೂ ಕಳ್ಕೊಬೇಡಿ. ನೀವು ದೊಡ್ಡ ಕೆಲಸ ಮಾಡ್ಬೇಕಂತ ಯೋಚಿಸ್ತಾ ಇದ್ರೆ, ಆದ್ರೆ ಕೆಲವೊಮ್ಮೆ ಒಂದು ನಗು, ಒಂದು ಮಾತು, ಒಂದು ಸಹಾಯ, ಇವುಗಳೇ ನಿಮಗೆ ಪ್ರೇರಣೆಯ ಮೂಲವಾಗಿ ಕಾಣುತ್ತೆ. ನೀವು ಯಾರಿಗಾದ್ರೂ ಬೆಳಕು ತರುತ್ತಿದ್ರೆ ನೀವು ಬದುಕನ್ನ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅರ್ಥ. ಇಷ್ಟೆಲ್ಲ ನೀವು ಕಷ್ಟದಲ್ಲಿದ್ರು ಕೂಡ ಇನ್ನೊಬ್ರಿಗೆ ನೀವು ಸಹಾಯ ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತೀರಾ. ನೀವು ಇಷ್ಟೊಂದೆಲ್ಲ ಕಷ್ಟಪಟ್ಟು ಕೂಡ ಇನ್ನೊಬ್ರಿಗೆ ಏನಾದ್ರು ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀರಲ್ಲ, ಅದೇ ನಿಮ್ಮ ಒಳ್ಳೆ ಗುಣ. ನೀವು ಯಾರಿಗಾದ್ರೂ ಹೋಲ್ಸ್ಕೊಳ್ಬೇಕಾಗಿಲ್ಲ. ಎಷ್ಟೋ ಸಲ ಏನು ಅನ್ಕೊಂತೀವಿ, ನನ್ನ ಫ್ರೆಂಡ್ ಇರ್ಬೋದು, ನಮ್ಮ ಪರ್ಚೇಸ್ ಇರ್ಬೋದು, ನಮ್ಮ ಸಂಬಂಧಿಕರು ಇರ್ಬೋದು, ಅವರು ಚೆನ್ನಾಗಿ ಬೆಳೆದ್ರು, ನಾವಿನ್ನ ಬೆಳೆದಿಲ್ಲ ಅಂತ ಯೋಚನೆ ಮಾಡ್ತೀವಿ. ನೀವು ನಿಮ್ಮದೇ ಆದ ಪಥನ ಸಾಕ್ತಾ ಇರಬೇಕು, ನಿಮ್ಮದೇ ಒಂದು ಫುಟ್ಫಾಲ್ ಇಟ್ಕೋಬೇಕು, ನಿಮ್ಮದೇ ಒಂಥರ ಸಕ್ಸಸ್ ದಾರಿ ಇರಬೇಕು. ಅದರ ಕಡೆ ನೀವು ಯೋಚನೆ ಇಡಬೇಕು, ಅದರ ಕಡೆ ನೀವು ಮುಂದುವರಿತಾ ಹೋಗಬೇಕು. ನಿಮ್ಮ ಪಯಣವೇ ನಿಮ್ಮ ಶಕ್ತಿ ಆಗಿರಬೇಕು, ನಿಮ್ಮ ಹೋರಾಟವೇ ನಿಮ್ಮ ಕತೆ ಆಗಿರಬೇಕು. ಈ ಕತೆ ನೀವು ಬರೆಯಬೇಕಾದದ್ದು ಬೇರೆ ಯಾರಿಗೂ ಅಲ್ಲ, ನಿಮಗೆ ನೀವೇ ಬರ್ಕೋಬೇಕು. ಏನಂತ ಅಂದ್ರೆ, ಯಾವಾಗಲೂ ಇರ್ಬೋದು, ಬೀಜ ಇದೆಯಲ್ಲ ಒಳಗೆ ಆರಾಮಾಗಿ ಬೆಳೀತಾ ಇರುತ್ತೆ, ಸ್ಪ್ರೌಟ್ ಆಗ್ತಾ ಇರುತ್ತೆ, ಗ್ರೋತ್ ತುಂಬಾ ಸ್ಲೋ ಇರುತ್ತೆ, ನ್ಯಾಚುರಲ್ ಆಗಿ ಬರೋ ಬೆಳಕ್ಕೆ ತುಂಬಾ ವರ್ಷಗಳೇ ಬೇಕು, ಹೌದಲ್ವಾ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ ಸ್ನೇಹಿತರೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ, ಇದೇನಾದ್ರು ಮೋಟಿವೇಶನ್ ಅನ್ಸಿದ್ರೆ ದಯಮಾಡಿ ನಮಗೂ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಾಕು, you are not enough, you are you can do it ಅಂತ ಹೇಳ್ತಾ ನಾನು ವಿಡಿಯೋ ಮೋಟಿವೇಶನ್ ಕೊಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಏನೇ ಕ್ವಶನ್ಸ್ ಇದ್ದು ದಯಮಾಡಿ ಕೇಳಿ. ಯಾವ ಟಾಪಿಕ್ ಮೇಲೆ ಪ್ರತಿನಿತ್ಯ ನಿಮಗೆ ಮೋಟಿವೇಶನ್ ಬೇಕು, ಇನ್ಸ್ಪಿರೇಷನ್ ಬೇಕು, ಹಾಗೂ ಇದೇ ರೀತಿ ಖಡಕ್ಕಾಗಿರೋ ವಿಡಿಯೋಗಳು ಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ವಿಡಿಯೋಲಿ ನಿಮಗೆ ಇದೇ ರೀತಿ ಮೋಟಿವೇಶನ್ನ ತರ್ತಾ ಇರ್ತೀನಿ. ಅಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಯತ್ನ ಕೆಳಗಿಡಬೇಡಿ, ನಿಮ್ಮ ನಗು ಮುಖ ಹಂಗೆ ಮುಂದುವರಿಸ್ಕೊಂಡು ಕಷ್ಟಪಡ್ತಾ ಇರಿ. ನೀವು ಎಕ್ಸಾಮ್ ಪಾಸ್ ಆಗಬೇಕು ಅಂದ್ರೂ ಪಾಸ್ ಆಗುತ್ತೆ, ಎಕ್ಸಾಮ್ ಫೇಲ್ ಆಗಿದ್ರು ನಿಮ್ಮ ಲೈಫಲ್ಲಿ ಫೇಲ್ ಆಗಿದ್ರು ಫೇಲ್ ಆಗಿ ಪಾಸ್ ಆಗ್ತೀರಾ. ಹಾಗೆ ನೀವು ಬಿಸ್ನೆಸ್ಸಲ್ಲಿ ಫೇಲ್ ಆಗಿರ್ಬೋದು, ಮನೆಯವರು ನಿಮಗೆ ಕೇಳ ಕೇಳ್ದಂಗೆ ನೋಡ್ತಿರ್ಬೋದು, ಸಂಬಂಧಿಕರು ನಿಮಗೆ ಸರಿಗೆ ಮಾತಾಡ್ತಾ ಇರ್ಬೋದು, ಏನೇ ಇದ್ರೂ ಕೂಡ ಮುಂದೆ ಜೀವನದಲ್ಲಿ ಬೆಳೀತಾ ಹೋಗ್ತೀರಾ.